ಟೈರ್ ಕೂಡ ಟೈರ್ ವರ್ಷನ್ ಬಂದ್ರೆ ಎಲ್ಲ ಟೈರು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇದೆ. ಯಾವುದೇ ಟೈರು ನಿಮಗೆ ಚೇಂಜ್ ಮಾಡೋಂಗಿಲ್ಲ. ಅಪೋಲೋದು ಬ್ರ್ಯಾಂಡ್ ನ್ಯೂ ಟೈರ್ ಹಾಕಿದ್ದೀವಿ. Friends, welcome back to N T Used Cars. ಇವತ್ತು ನಮ್ಮ ಹತ್ರ ಬಂದಿದೆ ಮಾರುತಿ ಸುಜುಕಿ ಶ್ವಿಫ್ಟ್ ಡಿಸೈರು ವಿ ಎಕ್ಸ್ ಐ ಗಾಡಿ. ಈ ಗಾಡಿ ಡೀಟೇಲ್ಸ್ ಬಂದ್ರೆ two thousand fourteen ಮಾಡಲು, ಸೆಕೆಂಡ್ ಓನರ್ ಗಾಡಿ ಆಗಿರುತ್ತೆ. ವಿ ಎಕ್ಸ್ ಐ ವೇರಿಯಂಟ್ ಬರುತ್ತೆ. ಇದರ ಫೀಚರ್ಸ್ ಬಂದು ನಾಲ್ಕು ಪವರ್ ವಿಂಡೋ ಬರುತ್ತೆ. ಅದೇ ತರ ಇದರಲ್ಲೇ ನಿಮಗೆ ಸೆಂಟ್ರಲ್ ಲಾಕ್ ಸಿಸ್ಟಮ್ ಬರುತ್ತೆ. ಅದೇ ತರ ನಿಮಗೆ ಮಿರರ್ ಅಡ್ಜಸ್ಟಬಲ್ ಇದರಲ್ಲೇ ಬರುತ್ತೆ. ಫೀಚರ್ಸ್ ಇಂಟೀರಿಯರ್ ಬಂದ್ರೆ steering power window, power steering ಬರುತ್ತೆ, ಸ್ಟೇರಿಂಗ್ ಅಡ್ಜಸ್ಟಬಲ್ ಬರುತ್ತೆ. ಅದೇ ತರಾನೇ ನಿಮಗೆ ಮ್ಯೂಸಿಕ್ ಸಿಸ್ಟಮ್ ಬಂದು ಶೋರೂಮ್ ಇಂದ ಫಿಟೆಡ್ ಆಗಿರೋ music system, A C, climate control A C. ಅದೇ ತರ ಶ- ನಿಮಗೆ ಸೀಟ್ ಕವರ್ ಬಂದ್ರೆ ನಿಮಗೆ ಶೋರೂಮ್ ಇಂದ ಯಾವ seat cover, leather seat fit fitting ಆಗಿರೋದು ಅದೇ ಸೀಟಲ್ಲೇ ಮೇಂಟೈನ್ ಆಗಿದೆ. ಕ್ಲೀನ್ ಅಂಡ್ ನೀಟ್ ಆಗಿ ಮೇಂಟೈನ್ ಮಾಡಿದ್ದಾರೆ ಕಸ್ಟಮರು. ಯಾವುದೇ ಸೀಟ್ ಕೂಡ ನಿಮಗೆ ವರ್ನ್ ಔಟ್ ಆಗಿಲ್ಲ ಇವತ್ತು ತನಕನು. ತುಂಬಾ ಕ್ಲೀನ್ ಅಂಡ್ ಮೇಂಟೈನ್ ಆಗಿದೆ. ಅದೇ ಈ ಗಾಡಿ ನಿಮಗೆ ಎಷ್ಟು ರನ್ ಆಗಿದೆ ಅಂದ್ರೆ ನಲ್ವತ್ ಸಾವಿರ ಚಿಲ್ಲರೆನೆ ರನ್ ಆಗಿರೋದು. ಟೋಟಲ್ ಆಗಿ ಇವಾಗ ಐವತ್ ಎರಡು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಶೋರೂಮ್ ಅಲ್ಲಿ ಇದ್ರದ್ದು ಸರ್ವಿಸ್ ಹಿಸ್ಟ್ರಿ ಸಿಗುತ್ತೆ. ಯಾವುದೇ ಆಕ್ಸಿಡೆಂಟಲ್ ಹಿಸ್ಟ್ರಿ ಕೂಡ ಈ ಗಾಡಿಯಲ್ಲಿ ಇಲ್ಲ. ಔಟ್ಲುಕ್ ನೋಡೋಣ ಬನ್ನಿ. ಈ ಗಾಡಿ ಔಟ್ಲುಕ್ ಬಂದ್ರೆ ನೋಡ್ಕೊಳ್ತಾ ನೋಡ್ತಾ ಇದೀರಲ್ಲ, ಎಷ್ಟು ಕ್ಲೀನ್ ಆಗಿದೆ ಅಂತ. ಯಾವುದೇ ನಿಮಗೆ ಸ್ಕ್ರಾಚಸ್ ಕೂಡ ಕಾಣಾಗಿರಲ್ಲ. ಬ್ಯಾಕ್ ಪ್ರೊಫೈಲ್ ಬಂದ್ರೆ ನಿಮಗೆ ನೋಡ್ಕೊಳ್ಳಿ, ಟೈಲಾಮ್ ಕೂಡ ಏನು ಡ್ಯಾಮೇಜ್ ಇಲ್ಲ. ಅದೇ ಡಿಕ್ಕಿ ಡೋರ್ ಆದ್ರೆ, ಬಂಪರ್ ಆಗಲಿ, ಕ್ವಾರ್ಟರ್ ಪ್ಯಾನಲ್ ಆಗಲಿ, ಲೆಫ್ಟ್ ಸೈಡ್ ರೋಡ್ ಆಗಲಿ, ಯಾವುದು ನಿಮಗೆ ಒಂದು ರೂಪಾಯಿ ಕೆಲಸ ಮಾಡುವಂಗಿಲ್ಲ. ಚೆನ್ನಾಗಿದೆ ಗಾಡಿ, ತುಂಬಾ ಕ್ಲೀನ್ ಅಂಡ್ ಮೇಂಟೈನ್ ಮಾಡಿದ್ದಾರೆ. ಟೈರ್ ಕೂಡ ಟೈರ್ ವರ್ಷನ್ ಬಂದ್ರೆ ಎಲ್ಲ ಟೈರು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇದೆ. ಯಾವುದೇ ಟೈರು ನಿಮಗೆ ಚೇಂಜ್ ಮಾಡೋಂಗಿಲ್ಲ. ಅಪೋಲೋದು ಬ್ರ್ಯಾಂಡ್ ನ್ಯೂ ಟೈರ್ ಹಾಕಿದ್ದೀವಿ. ಎಲ್ಲ ಟೈರು ನಿಮಗೆ ಫೈಟ್ ಎಲ್ಲ ಸ್ಟೆಪ್ನಿ ಸಮೇತ ನಿಮಗೆ ಅಪೋಲೋ ಟೈರ್ ಬರುತ್ತೆ. ಈ ಗಾಡಿ ಬೂಟ್ ಸ್ಪೇಸ್ ನೋಡ್ಕೊಂಡ್ರೆ ಇದು ನಿಮಗೆ ಫ್ಯಾಮಿಲಿ ಯೂಸಿಗೆ ಒಳ್ಳೆ ಗಾಡಿ ಆಗಿರುತ್ತೆ. ಬೂಟ್ ಸ್ಪೇಸ್ ತುಂಬಾನೇ ಬರುತ್ತೆ, ಒಳ್ಳೆ ಬೂಟ್ ಸ್ಪೇಸ್ ಬರುತ್ತೆ ನಿಮಗೆ. ಯಾವ್ದಾದ್ರು ಫ್ಯಾಮಿಲಿ ಟೂರ್ ಹೋಗ್ಬೇಕಾದ್ರೂ, ನಿಮಗೆ ಪಿಕ್ನಿಕ್ ಹೋಗ್ಬೇಕಾದ್ರೂ ಈ ತರ ಗಾಡಿಯಲ್ಲಿ ತುಂಬಾ ಆ, ಅನುಕೂಲ ಇರುತ್ತೆ. ನಿಮಗೆ ಚಿಕ್ಕ ಗಾಡಿ ತಗೊಳ್ಳೋದಕ್ಕಿಂತ ಈ ತರ ಗಾಡಿ ತಗೋಬಹುದು. ಸ್ಟೆಪ್ನಿನೂ ಕೂಡ ಇದರಲ್ಲೇ ತೋರಿಸ್ತೀನಿ, ನೋಡ್ಕೊಳ್ಳಿ. ಸ್ಟೆಪ್ನಿ ಕೂಡ ಎಷ್ಟು ಚೆನ್ನಾಗಿದೆ ಅಂತ. ಸ್ಟೆಪ್ನಿ ಕೂಡ ನಿಮಗೆ ಎಂ ಆರ್ ಎಫ್ ಸ್ಟೆಪ್ನಿ ಬಂದಿದೆ ಇದರಲ್ಲಿ. ಅದೇ ತರ ಒಂದು ಒಳ್ಳೆ ಫ್ಯಾಮಿಲಿಗೆ ಈ ಗಾಡಿ ಒಳ್ಳೆ ಬೆಟರ್ ಗಾಡಿ ಆಗಿರುತ್ತೆ. ಒಳ್ಳೆ ಡಿಕ್ಕಿ ಬೂಟ್ ಸ್ಪೇಸ್ ಇರತಕ್ಕಂಥ ಗಾಡಿ. ಫೈವ್ ಮೆಂಬರ್ಸ್ಗೆ ಇದರಲ್ಲಿ ಕೆಪಾಸಿಟಿ ಇರೋದು. ನಿಮಗೆ ಬೇಕಿದ್ರೆ ಸಿಕ್ಸ್ ಮೆಂಬರ್ಸ್ ಕೂಡ ನಿಮಗೆ ಇದರಲ್ಲಿ ಚೆನ್ನಾಗಿ ಕೂತ್ಕೊಂಡು ಹೋಗ್ಬೋದು. ಆ ತರ ಕಂಫರ್ಟಬಲ್ ಇರುವ ಇದು ಒಂದು ಗಾಡಿ ಆಗಿರುತ್ತೆ ಸ್ವಿಫ್ಟ್ ಡಿಸೈರ್. ಸ್ವಿಫ್ಟ್ ಡಿಸೈರ್ ಬಗ್ಗೆ ಹೇಳೋಂತಕ್ಕಂಥದ್ದು ಇಲ್ಲ, ಯಾಕಂದ್ರೆ ಟೂರಿಸ್ಟ್ ಗಾಡಿಗಳಲ್ಲಿ ತುಂಬಾ ಗಾಡಿ ಬಂದಿರೋದೇ ಸ್ವಿಫ್ಟ್ ಸ್ವಿಫ್ಟ್ ಡಿಸೈರ್ ಗಾಡಿನೇ ಹೇಳ್ಬೋದು. ಯಾಕಂದರೆ ಒಳ್ಳೆ ಕೆಪಾಸಿಟಿ, ಅದೇ ಥರ ಸಿಟ್ಟಿಂಗು, ಅದೇ ಥರ ಟ್ರಾವೆಲಿಗೆ ನಮಗೆ ಎಲ್ಲ ಐಟಮ್ಗಳು ತುಂಬ್ಕೊಂಡು ಹೋಗೋ ಹೋಗೋಕ್ಕೆ ಅನುಕೂಲವಾಗತಕ್ಕಂಥ ಒಂದು ಗಾಡಿ ಸ್ವಿಫ್ಟ್ ಡಿಸೈರ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಇದು ಒಳ್ಳೆ ಗಾಡಿ, ಸೆಕೆಂಡ್ ಓನರ್ ಗಾಡಿ, ಫೋರ್ಟೀನ್ ಮಾಡಲು, ಲೋನ್ ಆಪ್ಷನ್. ಮಡಿಕೇರಿ ಲೊಕೇಶನಲ್ಲಿ, ಕೊಡಗು ಲೊಕೇಶನಲ್ಲಿ ಯಾರಿದ್ದೀರೋ ಒಳ್ಳೆ ಡಾಕ್ಯುಮೆಂಟ್ಸ್ ತಗೊಬಂದ್ರೆ, ಯಾವುದೇ ಸಿಬಿಲ್ ಡ್ಯಾಮೇಜ್ ಇಲ್ಲದಂಥ ಡಾಕ್ಯುಮೆಂಟ್ಸ್ ತಗೊಬಂದ್ರೆ ಒಳ್ಳೆ ಲೋನ್ ಮಾಡಿಸ್ಕೊಡ್ತೀನಿ. ಈ ಗಾಡಿಗೆ ನ್ಯೂ ಲೋನ್ ಹಾಕ್ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಾವು ಮೀಟ್ ಆಗೋಣ. Bye friends.